ನಮಸ್ಕಾರಗಳು. ವರ್ಗ ಐದನೇ ವಿಷಯ ಪರಿಸರ ಅಭ್ಯಾಸ ಭಾಗ ಎರಡು ಪಾಠ ಮೂರು ಪೃಥ್ವಿಯ ಮೇಲಿನ ಸಜೀವಿಗಳು ಪಾಠ ವಾಚನ ಪೇಜ್ ನಂಬರ್ ಹನ್ನೆರಡು ಹಾಗೂ ಹದಿಮೂರು. ಪೃಥ್ವಿ ಮೇಲಿನ ಸಜೀವಿಗಳ ಬಗ್ಗೆ ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಒಂದನೇ ಪಾಠ, ಎರಡನೇ ಪಾಠ ವಿಡಿಯೋಗಳನ್ನು ನೀವು ನೋಡಿದ್ದೀರಾ. ಇತಿಹಾಸ ಎಂದರೇನು, ಇತಿಹಾಸ ಹಾಗೂ ಕಾಲ ಸಂಕಲ್ಪನೆ, ಈ ಎಲ್ಲ ಭಾಗಗಳ ಅಭ್ಯಾಸವನ್ನು ನಾವು ಮಾಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ಪೃಥ್ವಿಯ ಮೇಲಿನ ಸಜೀವಿಗಳು, ಅದರಲ್ಲಿ ಪೇಜ್ ನಂಬರ್ ಹನ್ನೆರಡು ಹಾಗೂ ಹದಿಮೂರುಗಳ ಬಗ್ಗೆ ನಾವು ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಅದರ ನಂತರ ಈ ಸ್ಕ್ರೀನ್ ನಿಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ಹೇಳಿದ್ದಾರೆ ಮೂರು ಪಾಯಿಂಟ್ ಒಂದು, ಮೂರು ಪಾಯಿಂಟ್ ಎರಡು ಹಾಗೂ ಮೂರು ಪಾಯಿಂಟ್ ಮೂರು. ಪೃಥ್ವಿಯ ಉಗಮ ಅಂದರೆ ಪೃಥ್ವಿಯ ಉಗಮ ಯಾವ ರೀತಿ ಯಾವಾಗ ಆಯಿತು ಅಂತಕ್ಕಂಥ ಭಾಗವನ್ನು ನೋಡುವರಿದ್ದೇವೆ. ಪೃಥ್ವಿಯ ಮೇಲಿನ ಸಜೀವಿಗಳ ನಿರ್ಮಾಣ, ಪೃಥ್ವಿ ಮೇಲೆ ಸಜೀವಿಗಳ ನಿರ್ಮಾಣ ಹೆಂಗಾಯಿತು, ತಯಾರು ಹೆಂಗಾಯಿತು, ಪೃಥ್ವಿ ಮೇಲಿನ ಪ್ರಾಣಿಗಳ ಸೃಷ್ಟಿ, ಪ್ರಾಣಿ ಪಕ್ಷಿಗಳ ಸೃಷ್ಟಿ ಯಾವ ರೀತಿ ಆಯಿತು ಅಂಥೇಳಿ ಈ ವಿಡಿಯೋದಲ್ಲಿ ನಾವು ನೋಡುವರಿದ್ದೇವೆ. ಇದಾದ ನಂತರ ಹೀಗೆ ಕಾಣಿಸ್ತಾ ಇದೆ ಇಲ್ಲಿ ಮೂರು ಪಾಯಿಂಟ್ ಒಂದು ಪೃಥ್ವಿಯ ಉಗಮ. ನಮ್ಮೆಲ್ಲರಿಗೂ ಕೆಲವು ಪ್ರಶ್ನೆಗಳು ಉಂಟಾಗುತ್ತವೆ. ಯಾವ ಪ್ರಶ್ನೆಗಳು ಉಂಟಾಗುತ್ತವೆಪ್ಪ ಅಂದರೆ ಉದಾಹರಣೆಗಾಗಿ ಹೇಳಿದ್ದಾರೆ ಇಲ್ಲಿ, ನಾವೆಲ್ಲರೂ ಪೃಥ್ವಿ ಮೇಲೆ ವಾಸಿಸುತ್ತೇವೆ. ಆ ಪೃಥ್ವಿ ಹೇಗೆ ಸೃಷ್ಟಿಯಾಯಿತು, ಯಾವಾಗ ಸೃಷ್ಟಿಯಾಯಿತು, ಅದು ಹೇಗಿದೆ ಅಂತಕ್ಕಂಥ ಭಾಗವನ್ನಿಲ್ಲಿ ಹೇಳಿದ್ದಾರೆ. ಅಂದ್ರೇನು, ನಾವೆಲ್ಲ ಪೃಥ್ವಿ ಮೇಲೆ ವಾಸಿಸ್ತೇವೆ. ಆ ಪೃಥ್ವಿ ಸೃಷ್ಟಿ ಹೆಂಗಾಯ್ತು, ನಿರ್ಮಾಣ ಹೆಂಗಾಯ್ತು, ಅದು ಹೆಂಗದ, ಹಾಗೆ ಮೊದಲಿನಿಂದಲೂ ಇದೆಯೋ ಅಥವಾ ಬದಲಾಗಿದೆಯೋ, ಮೊದಲಿನಕೊಂಡು ಹಿಂಗೆ ಅದ ಏನು ಬದಲಾಗ್ಯದ, ಅದು ಬದಲಾಗಿದ್ದರೆ ಅದರಲ್ಲಿ ನಿರ್ದಿಷ್ಟವಾಗಿ ಯಾವ ಬದಲಾವಣೆಗಳಾಗಿವೆ, ಇಂಥ ಅನೇಕ ಪ್ರಶ್ನೆಗಳ ನಿರ್ಮಾಣ ಆಗ್ತಿರ್ತವೆ. ಎಲ್ಲಪ್ಪ ಅಂದರೆ ಯಾವ ಘಟಕ ಒಳಗೆ, ಪೃಥ್ವಿಯ ಉಗಮ ಒಳಗೆ. ಇದು ಪೃಥ್ವಿ, ಇದು ನೀವೆಲ್ಲ ನೋಡಿರ್ಬೋದು ಸ್ಕೂಲಲ್ಲಿ ಅಥವಾ ಪುಸ್ತಕದಲ್ಲಿ ಅಥವಾ ಒಂದು ಪ್ರತಿಕೃತಿಯಲ್ಲಿ, ಮಾಡೆಲ್ಸ್ ಒಳಗೆ ನೋಡಿರಬೇಕು ಪೃಥ್ವಿದು. ಈ ಪೃಥ್ವಿಯು ಗೋಲಾಕಾರವಾಗಿ ಸತತವಾಗಿ ತಿರುಗುತ್ತಿರುತ್ತದೆ ಅಂತಕ್ಕಂಥ ಭಾಗವನ್ನು ಕೂಡ ನೀವು ನೋಡಿರಬಹುದು. ಇದಾದ ನಂತರ ಈ ಭಾಗವನ್ನು ನಮಗೆ ನೋಡುವುದಿದೆ. ಇದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ವೈಜ್ಞಾನಿಕ ಸಂಶೋಧನೆಗಳ ಆಧಾರದಿಂದ ಹೇಳುವುದಾದರೆ ಸುಮಾರು ನಾಲ್ಕೂವರೆ ಅಬ್ಜ ವರ್ಷಗಳ ಹಿಂದೆ, ಸುಮಾರು ನಾಲ್ಕೂವರೆ ಅಬ್ಜ ವರ್ಷಗಳ ಹಿಂದೆ, ಅಬ್ಜ ಅಂದರೆ ಯಾವ ರೀತಿ ನಿಮಗೆ ಸಂಖ್ಯೆ ಎಷ್ಟು ಶೂನ್ಯಗಳು ಬಂದ ಬಳಕೆ ಇದೆಲ್ಲ ಹಿಂದಿನ ಘಟಕದಲ್ಲಿ ನಾವು ಹೇಳಿದ್ದೆ. ಅಂತ ಸಾವಿರಲ್ಲ, ನೂರಾರಲ್ಲ, ಲಕ್ಷ ಅಲ್ಲ, ಕೋಟಿ ಅಲ್ಲ, ಅಬ್ಜ ನಾಲ್ಕೂವರೆ ಅಬ್ಜ ವರ್ಷಗಳ ಹಿಂದೆ ಅತ್ಯಂತ ಅಂದ್ರೆ ಅತಿ ಹೆಚ್ಚಾದಂಥ ಉಷ್ಣವಾಯು ಹಾಗೂ ಧೂಳು ಇವು ಸೇರಿಕೊಂಡು ರೂಪುಗೊಂಡು, ಅತ್ಯಂತ ಉಷ್ಣವಾಯು ಹಾಗೂ ಧೂಳ, ಡಸ್ಟ್, ಒಂದು ಪ್ರಚಂಡ ಬೃಹತ್ ಗಾತ್ರದ ಗತಿಶೀಲ ಮೋಡವು ನೋಡ್ರಿ, ಅಂದ್ರೆ ಕಪ್ಪ ಎಕ್ದಮ್ ಕರ್ರಗಾದಂಥ ಮೋಡ ಒಂದು ಪ್ರಚಂಡ ಭಾಳ ದೊಡ್ಡದಾದಂಥ ದೊಡ್ಡದ ಆಕಾರದಲ್ಲಿ ಗತಿಶೀಲ ಮೋಡವು ಅಂತರಿಕ್ಷ ಒಳಗೆ ನಿರ್ಮಾಣ ಆಯ್ತಕ್ಕಂಥ ವಿಜ್ಞಾನಿಗಳು ಹೇಳ್ತಿರ್ತಾರೆ. ಏನು ಹೇಳಿದರು ಅವರು? ನಾಲ್ಕೂವರೆ ಅಬ್ಜ ವರ್ಷಗಳ ಹಿಂದೆ ಒಂದು ಉಷ್ಣವಾಯು ಧೂಳು ಸೇರಿಕೊಂಡು ಒಂದು ಪ್ರಚಂಡ ಬೃಹತ್ ಗಾತ್ರದ ಗತಿಶೀಲ ಮೋಡವು ಅಂತರಿಕ್ಷದಲ್ಲಿ ನಿರ್ಮಾಣವಾಯಿತು. ಅದರ ಅತ್ಯಂತ ವೇಗವಾದ ಚಕ್ರಾಕಾರದ ವೇಗದ ಪ್ರಮಾಣದಿಂದ ಅದರ ವಿಭಜನೆಯಾಗಿ ಅದು ಅತ್ಯಂತ ವೇಗವಾಗಿ ಹೊರಡಲಗತ್ತು. ಅದರ ಒಂದು ವೇಗದ ಪ್ರಮಾಣ ಅದರ ವಿಭಜನೆಯಾಗಿ ಹೋಗುವ ಎಷ್ಟು ಫಾಸ್ಟ್ ಹೋಯಿತು. ಆ ಹೋಗುವಾಗ ಸೂರ್ಯ ಹಾಗೂ ಸೂರ್ಯನ ಸುತ್ತಲೂ ತಿರುಗುವ ಗ್ರಹಗಳು ನಿರ್ಮಾಣ ಆದವು ಅಂತಕ್ಕಂಥ ಭಾಗಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ನಾವು ಗುರುತು ಮಾಡಿದ್ರೆ ಎರಡು ಪಾಯಿಂಟ್ ಅ ಎರಡು ಅ ಅಂತ ಹೇಳಿ ಹಾಕಿದೆ ನೋಡಿ. ಅಂದರೆ ಇದು ಪ್ರಶ್ನೆ ಒಳಗೆ ಎರಡನೇ ಪ್ರಶ್ನೆ ಒಳಗೆ ಸೂರ್ಯ ಹಾಗೂ ಸೂರ್ಯನ ಸುತ್ತಲೂ ತಿರುಗುವ ಗ್ರಹಗಳು ಹೇಗೆ ನಿರ್ಮಾಣವಾದವು ಅಂತಕ್ಕಂಥ ಉತ್ತರ ಅದ ಸಾಲುಗಳು ನಮಗೆ ಇವು ಕಾಣಿಸ್ತಾ ಇರುತ್ತೆ. ಮುಂದೆ ಹೇಳಿದ್ದಾರೆ ನೋಡ್ರಿ, ಅವುಗಳ ಹೆಸರುಗಳು ಮುಂದಿನಂತಿವೆ: ಬುಧ, ಶುಕ್ರ, ಪೃಥ್ವಿ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಅಂತಕ್ಕಂಥ ಭಾಗಗಳು. ಶುಕ್ರ, ಪೃಥ್ವಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಇಂಥ ಅನೇಕ ಗ್ರಹಗಳು ನಿರ್ಮಾಣವಾದವು. ಅಂಥದ್ದಾದ ನಂತರ ಈ ಭಾಗವನ್ನು ನಾವು ನೋಡ್ತಾ ಇರ್ತೇವೆ. ಇಲ್ಲಿನೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಹೇಳಿದ್ದಾರೆಪ್ಪ ಅಂದ್ರೆ, ಪೃಥ್ವಿಯ ಮೇಲಿನ ಸಜೀವಿಗಳ ನಿರ್ಮಾಣ. ಪೃಥ್ವಿ ನಿರ್ಮಾಣ ಆಯಿತು. ಈಗ ಮೂರು ಪಾಯಿಂಟ್ ಎರಡು ನೋಡ್ತಾ ಇದ್ದೇವೆ ನಾವು. ಈ ಎಲ್ಲ ಗ್ರಹಗಳಲ್ಲಿ ಪೃಥ್ವಿಯ ಮೇಲೆ ಮಾತ್ರ ಸಜೀವಿ ಸೃಷ್ಟಿ ಇದೆ. ಎಷ್ಟೋ ಗ್ರಹಗಳ ಬುಧ, ಮಂಗಳ, ಶನಿ, ಎಲ್ಲ ಗ್ರಹಗಳ ನೆಪ್ಚೂನ, ಪ್ಲೂಟೋ, ಯುರೇನಸ್ ಇವೆಲ್ಲ ಇದ್ದರೂ ಕೂಡ ಕೇವಲ ನಾವು ಯಾವ ಸ್ಥಳದಲ್ಲಿರ್ತೇವೆ ಅಂದ್ರೆ ಆ ಪೃಥ್ವಿ ಮೇಲಟ್ಟೇ ಜೀವ ಸೃಷ್ಟಿ ಇದೆ, ಅಂದ್ರೆ ಸಜೀವಿಗಳು ಇವೆ. ಪೃಥ್ವಿಯ ಉಗಮದ ನಂತರ ಅದರ ಮೇಲ್ಮೈ ನಾವೆಲ್ಲ ನೋಡಿದೆ ಮೊದಲು, ಅಂದ್ರೆ ಪೃಷ್ಠಭಾಗದಲ್ಲಿ ತಂಪಾಗಿ ಅದರ ಮೇಲೆ ಜಲರಾಶಿಯ ನಿರ್ಮಾಣವಾಗಲು ಆದ ಬಳಿಕ ಅದರ ಮೇಲ್ಮೈ ತಂಪಾಗಿ, ಅಂದ್ರೆ ಅಷ್ಟು ಧೂಳ, ಸೂರ್ಯನ ಪ್ರಕಾಶ, ಉಷ್ಣತೆ ಎಲ್ಲ ಅದು ತಂಪಾಗಿ ಅದರ ಮೇಲೆ ಜಲರಾಶಿ ನಿರ್ಮಾಣವಾಗಲು ಸುಮಾರು ಎಂಬತ್ತು ಕೋಟಿ ವರ್ಷಗಳು ಬೇಕಾದವು. ನಾಲ್ಕೂವರೆ ಅಬ್ಜಗಳಾದ ನಂತರ ಆ ನಿರ್ಮಾಣ ಅದು ಮುಂದೆ ಎಷ್ಟೋ ಕೋಟ್ಯಾಂತರ ವರ್ಷಗಳ ನಂತರ, ಎಂಬತ್ತು ಕೋಟಿ ವರ್ಷಗಳ ನಂತರ ಅದು ತಂಪಾಗಿ ನೀರಿನ ಸಂಗ್ರಹ ಪ್ರಾರಂಭವಾಯಿತು. ಈಗ ಮುಂದೆ ಹೇಳ್ತಿರ್ತಾರೆ, ಈ ಜಲರಾಶಿಯ ಆಧಾರದಿಂದ ಮೊದಲಿಗೆ ಅನೇಕ ಪ್ರಕಾರದ ಏಕ ಜೀವಕೋಶ ಸಜೀವಿಗಳು ನಿರ್ಮಾಣವಾದವು. ಏಕ ಜೀವಕೋಶಗಳ ಸಜೀವಿಗಳ ನಿರ್ಮಾಣ ಹೇಗೆ ಆದವು ಅಂತಕ್ಕಂಥ ಪ್ರಶ್ನೆದ ಉತ್ತರ ಇದು ಇದೆ. ಒಂದು ಆ ಜಲರಾಶಿಯ ಆಧಾರದಿಂದ, ನೀರಿನ ಒಂದು ರಾಶಿ ಸಂಗ್ರಹದಿಂದ ಮೊದಲಿಗೆ ಅನೇಕ ಪ್ರಕಾರದ ಏಕ ಜೀವಕೋಶ, ಒಂದೇ ಕೋಶ ಅದು ಹೋಯ್ತಂದ್ರೆ ಅದು ಅದರ ಸಂಗತಿ ಅದು ಅಂದ್ರೆ ಮತ್ತೊಂದು ಅದರಿಂದ ತಯಾರಾಗ್ತಿಲ್ಲ ಅಂತ ಒಂದು ಏಕ ಜೀವಕೋಶ ಸಜೀವಿಗಳ ನಿರ್ಮಾಣ ಆದವು. ಆದಿಜೀವ ಎಂಬ ಹೆಸರಿನಿಂದ ಗುರುತಿಸಲಾಗುತ್ತಿದೆ. ಅದಕ್ಕೆ ಏನು ಮಾಡ್ತೀರಪ್ಪ ಅಂದ್ರೆ ಆದಿಜೀವಿ ಅಂದ್ರೆ ಆದಿ ಅಂದ್ರೆ ಮೊಟ್ಟ ಮೊದಲನಾಗಿ ಹುಟ್ಟೋದು ಜೀವಿ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ನಾವೇನೇನು ನೋಡಿದೇವೆ ಈಗ? ಪೃಥ್ವಿಯ ನಿರ್ಮಾಣ ಹೇಗಾಯಿತು, ಯಾವಾಗಾಯಿತು, ಯಾವುದರಿಂದ ಆಯಿತು, ಮುಂದೆ ಜಲರಾಶಿಯು ಯಾವಾಗ ಅದರಲ್ಲಿ ತಯಾರಾಯ್ತು ಅಂತಕ್ಕಂಥ ಭಾಗವನ್ನು ನಾವು ನೋಡಿದೆವು. ಮೊದಲು ಯಾವ ಜೀವ ಪೃಥ್ವಿ ಮೇಲೆ ನಿರ್ಮಾಣವಾಯ್ತು ಅಂದ್ರೆ ಏಕಜೀವಕೋಶ. ಅದಕ್ಕೆ ಏನಂತೇಳಿ ಕರಿತಿದ್ರು? ಆದಿಜೀವ ಎಂಬ ಹೆಸರಿನಿಂದ ಗುರುತಿಸಲಾಗುತ್ತದೆ. ಈ ಏಕಜೀವಕೋಶ ಸಜೀವಿಯಿಂದ ಕ್ರಮೇಣವಾಗಿ ಬಹುಜೀವಕೋಶ ಸಜೀವಿಗಳು ನಿರ್ಮಾಣವಾದವು. ಕಾಲಾಂತರೊಳಗೆ ಕೆಲವು ವರ್ಷಗಳಾದ ನಂತರ ಕ್ರಮೇಣವಾಗಿ ಕಾಲ ಕಾಲ ಕಳೆದಂತೆ ಬಹುಜೀವಕೋಶ ಸಜೀವಿಗಳು ನಿರ್ಮಾಣವಾದವು. ಈ ಏಕ ಜೀವಕೋಶ ಇಟ್ಟು ಸೂಕ್ಷ್ಮಿತ್ತು ಇಟ್ಟು ಸೂಕ್ಷ್ಮಿತ್ತು ನೋಡ್ರಿ ಹೇಳ್ತಾ ಇರ್ತಾರೆ. ಏನು ಹೇಳ್ತಿರ್ತಾರೆ? ಒಂದು ಅ ಒಳಗಿಂದ ಉತ್ತರ ಅದು ಇದು. ಈಗ ಯಾವ ನೋಡಿದೆವು? ಎರಡು ಅ, ಒಂದು ಅ, ಒಂದು ಅ, ಇದರ ಉತ್ತರಗಳು ಸಹಿತ ನಾವು ನೋಡ್ತಾ ಇದ್ದೇವೆ. ಏಕ ಜೀವಕೋಶ ಸಜೀವಿ ಅತ್ಯಂತ ಸೂಕ್ಷ್ಮವಾಗಿರುತ್ತದೆ. ಅದು ಬರೀ ಕಣ್ಣಿಗೆ ಕಾಣಿಸುವುದಿಲ್ಲ. ಅದನ್ನು ನೋಡಲು ಸೂಕ್ಷ್ಮದರ್ಶಕ ಯಂತ್ರದ ಅವಶ್ಯಕತೆ ಇರುತ್ತದೆ. ಸೂಕ್ಷ್ಮದರ್ಶಕ ಈಗ ನಾವು ಚಿತ್ರೊಳಗೆ ನೋಡ್ತಾ ಇದ್ದೇವೆ, ಮುಂದಿನ ಘಟಕೊಳಗೆ ನೋಡುವರಿದ್ದೇವೆ. ಅದು ಒಂದು ಕೂದಲು ಎಳಿಕ್ಕಿಂತ ಕಡಿಮೆ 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 ಇದ್ದಂಥ ವಸ್ತುನು ಕೂಡ ಆ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಕಾಣಿಸ್ತಿರ್ತದೆ, ತೆಳಗೆ ಗ್ಲಾಸ್ ತೆಳಗಿಟ್ರೆ. ಅಂದ್ರೆ ಏಕಜೀವಕೋಶ ನೋಡಲು ಯಾವುದರ ಉಪಯೋಗವಾಗುತ್ತದೆ ಅಂತಕ್ಕಂಥ ಪ್ರಶ್ನೆ ಉತ್ತರ ಇದು ಇದೆ. ಏಕಜೀವಕೋಶ ಅತ್ಯಂತ ಸೂಕ್ಷ್ಮ, ಭಾಳ ಸೂಕ್ಷ್ಮ ಇರ್ತದೆ. ಅದು ಕೇವಲ ಕಣ್ಣಿಲಿಂದ ನೋಡಿದೆವು, ಚಸ್ಮಾ ಹಚ್ಕೊಂಡು ನೋಡಿದ್ರೂ ಕಾಣಿಸೋದಿಲ್ಲ. ಅದನ್ನು ನೋಡಲು ಸೂಕ್ಷ್ಮದರ್ಶಕ ಅಂದ್ರೆ ಅತಿ ಸೂಕ್ಷ್ಮವಾದಂಥ ನೋಡುವ ದರ್ಶಕದ ಅವಶ್ಯಕತೆ ಇರುತ್ತದೆ ಅಂತಕ್ಕಂಥ ಭಾಗವನ್ನು ನಾವಿಲ್ಲಿ ಹೇಳ್ತಾ ಇದ್ದೇವೆ. ಇದು ನೋಡಿ, ಸೂಕ್ಷ್ಮದರ್ಶಕದಿಂದ ಕಾಣುವ ಏಕ ಜೀವಕೋಶ ಸಜೀವಿ. ಇದು ಏಕ ಜೀವಕೋಶ ಸಜೀವಿ, ಇದು ನಿರ್ಮಾಣ ಆಯಿತು. ಇದು ನೋಡಿ ಯಾವ ರೀತಿ ಆಕಾರವಿದೆ. ಇದು ಏಕ ಜೀವಕೋಶ ಸಜೀವಿ. ಇದು ಆಕಾರ ಬದಲಾಗ್ತೈತೆ ಹಂಗೆ. ಇದು ನೋಡಿ ಏಕಜೀವಕೋಶ. ಇದಾದ ನಂತರ ಈ ಭಾಗ ನಮಗೆ ಕಾಣಿಸ್ತಾ ಇದು ಸೂಕ್ಷ್ಮದರ್ಶಕ ಯಂತ್ರ. ಇದು ನೋಡ್ರಿ, ಇಲ್ಲಿ ಕೆಳಗೆ ಗೋಲಾಕಾರ ಕಾಣಿಸ್ತದೆ, ಅಲ್ಲಿ ಆ ರಿಫ್ಲೆಕ್ಸ್ ಹೊಡೆದು ಇಲ್ಲಿ ಮೇಲೇನು ಚಪ್ಪಟೆಯಾಗಿ ಭಾಗ ಕಾಣಿಸ್ತದೆ, ಅಲ್ಲೊಂದು ಗ್ಲಾಸ್ ಇದೆ. ಆ ಗ್ಲಾಸಿನ ಮೇಲೆ ಆ ಸೂಕ್ಷ್ಮ ಜೀವಿಗಳು ಹೀಗೆ ತಿಕ್ಕುವುದರಿಂದ ಅಥವಾ ಅಲ್ಲಿ ಇಡುವುದರಿಂದ ಇಲ್ಲಿ ಮೇಲೆ ಏನು ಎಲ್ಲಕ್ಕಿಂತ ಮೇಲಿನ ಭಾಗ ಒಂದು ಬೆಲ್ಲಣಿಗೆ ಹಾಗೆ ಒಂದು ಭಾಗ ಕಾಣಿಸ್ತದೆ, ಅಲ್ಲಿ ಒಂದು ಕಣ್ಣಿನ ಸಹಾಯದಿಂದ ನೋಡಿ ನಾವು ಮಾಡ್ಬೋದು. ಉದಾಹರಣೆಗೆ ಹೇಳಬೇಕಾದ್ರೆ ಇಲ್ಲಿ ನೋಡ್ರಿ, ಇದು ರಿಫ್ಲೆಕ್ಸ್ ಆಗ್ತಾ ಇರ್ತದೆ. ಇದಾದ ನಂತರ ಇಲ್ಲಿ ಅದು ವಸ್ತು ಇಡಬೇಕಾಗುತ್ತದೆ. ಇದು ಕಡಿಮೆ ಹೆಚ್ಚು ಮಾಡಲು ಬರುವಂಥ ಒಂದು ಸಾಧನ. ಅದಾದ ನಂತರ ಮೇಲಿನ ಹೀಗೆ ಭಾಗ ಕಾಣಿಸೋದು ನಮಗೆ ಕಂಡು ಬರುತ್ತೆ. ಇದು ಸೂಕ್ಷ್ಮದರ್ಶಕ ಯಂತ್ರ. ಈಗ ಮೂರು ಪಾಯಿಂಟ್ ಮೂರು ಪೃಥ್ವಿಯ ಮೇಲೆ ಪ್ರಾಣಿಯ ಸೃಷ್ಟಿ. ಎರಡಾದ ಭಾಗಗಳು ಮೂರು ಪಾಯಿಂಟ್ ಒಂದು, ಮೂರು ಪಾಯಿಂಟ್ ಎರಡು. ಪೃಥ್ವಿ ಉಗಮ ಆಯಿತು. ಅದಾದ ನಂತರ ಎರಡನೇ ಭಾಗ ಪೃಥ್ವಿ ಮೇಲಿನ ಸಜೀವಿಗಳ ನಿರ್ಮಾಣ ಆಯಿತು. ಈಗ ಪೃಥ್ವಿ ಮೇಲಿನ ಪ್ರಾಣಿ ಸೃಷ್ಟಿ. ಪೃಥ್ವಿಯ ಮೇಲಿನ ಸಜೀವ ಸೃಷ್ಟಿಯಲ್ಲಿ ಪ್ರಾಣಿ ಮತ್ತು ವನಸ್ಪತಿಗಳು ಇರುತ್ತವೆ. ಏನಿರ್ತವೆ? ಎರಡು ಭಾಗಗಳಿರ್ತಿರ್ತವೆ ಪೃಥ್ವಿಯ ಸಜೀವ ಸೃಷ್ಟಿಯಲ್ಲಿ, ಪ್ರಾಣಿ ಮತ್ತು ವನಸ್ಪತಿ. ಅವುಗಳಲ್ಲಿ ಪ್ರಾಣಿ ಸೃಷ್ಟಿಯ ಬಗ್ಗೆ ನಾವು ಇಲ್ಲಿ ವಿಚಾರ ಮಾಡುವವರಿದ್ದೇವೆ. ಪ್ರಾಣಿಗಳ ಕೆಲವು ವೈಶಿಷ್ಟ್ಯಗಳು ಮುಂದಿನಂತಿವೆ. ಒಂದನೇದು, ಪ್ರಾಣಿಗಳು ಶ್ವಾಸೋಚ್ಛ್ವಾಸ ಮಾಡುತ್ತವೆ. ಅದ್ರ ವೈಶಿಷ್ಟ್ಯ, ಅದ್ರ ಗುಣಧರ್ಮಗಳು ಈಗೆಲ್ಲ ನಮ್ಗೆ ಗುರುತಾಗಿದೆ. ಆದ್ರೆ ಮೊದಲು ಶೋಧ ಹತ್ತೋಕ್ಕಿಂತ ಮೊದಲು ನೋಡಿ ಏನು ಮಾಡ್ತೀವಿ, ಪ್ರಾಣಿಗಳು ಶ್ವಾಸೋಚ್ಛ್ವಾಸ ಮಾಡುತ್ತವೆ. ಅದರ ಮುಂದಿನ ಭಾಗ ಹೇಳ್ತಾ ಇರ್ತಾರೆ, ಪ್ರಾಣಿಗಳು ಆಹಾರವನ್ನು ಪಡೆಯುವುದಕ್ಕಾಗಿ ಆಹಾರವನ್ನು ಪಡೆಯುವುದಕ್ಕಾಗಿ ಅಥವಾ ಇತರ ಕಾರಣಗಳಿಗಾಗಿ ಸಂಚಾರ ಮಾಡುತ್ತವೆ. ಅಂದರೆ ತಿರುಗಾಡ್ತವೆ, ನಡೀತವ, ಹಾರ್ತವ, ಓಡ್ತವ ಅಂತಕ್ಕಂಥ ಭಾಗವನ್ನು ಇಲ್ಲಿ ಹೇಳ್ತಾರೆ. ಪ್ರಾಣಿಗಳ ಎರಡು ವೈಶಿಷ್ಟ್ಯಗಳು ಅಂದರೆ ಶ್ವಾಸೋಚ್ಛ್ವಾಸ ಮಾಡುತ್ತವೆ, ಪ್ರಾಣಿಗಳು ಆಹಾರ ಪಡೆಯುವುದಕ್ಕಾಗಿ ಅಥವಾ ಇತರ ಕಾರಣಗಳಿಗಾಗಿ ಸಂಚಾರ ಮಾಡ್ತವೆ. ಇದನ್ನು ಕೂಡ ಉತ್ತರದ ಸಾಲುಗಳಿವೆ. ಇದನ್ನು ಉತ್ತರಪ್ಪ ಅಂದ್ರೆ ಎರಡು ಆ ಎದುರು ಕೂಡ ಉತ್ತರ, ಎರಡನೇ ಆ ಪ್ರಶ್ನೆ ಒಳಗಿಂದ ಉತ್ತರ. ಕೆಲವು ಪ್ರಾಣಿ ವರ್ಗದಲ್ಲಿಯ ಪ್ರಾಣಿಗಳು ಮೊಟ್ಟೆ ಇಡುತ್ತವೆ, ಅದರಿಂದ ಮರಿಗಳು ಹುಟ್ಟಿಕೊಳ್ಳುತ್ತವೆ. ಕೆಲವು ಪ್ರಾಣಿ ವರ್ಗದಲ್ಲಿಯ ಪ್ರಾಣಿಗಳು ಸಂತತಿಗೆ ಜನ್ಮ ಕೊಡುತ್ತವೆ. ಈಗ ಕೋಳಿ, ಹಾವು, ಪಾರಿವಾಳ ಇವೆಲ್ಲ ಪ್ರಾಣಿಗಳು, ಪಕ್ಷಿಗಳು ಇಂಥವು ಏನು ಮಾಡ್ತಿರ್ತಪ್ಪ ಅಂದ್ರೆ ಮೊಟ್ಟೆಗಳು ಇಡ್ತಿರ್ತವೆ. ಕೆಲವು ಪ್ರಾಣಿಗಳಲ್ಲಿ ಪ್ರಾಣಿಗಳು ಸಂತತಿಗೆ ಜನ್ಮ ಕೊಡುತ್ತವೆ, ತನ್ನ ಹಾಗೆ ಇನ್ನೊಂದು ಸಂತತಿಗೆ, ಮರಿಗೆ ಜನ್ಮವನ್ನು ಕೊಡುತ್ತವೆ. ಇಲ್ಲಿ ನೋಡ್ರಿ, ಕೆಲವು ಪ್ರಾಣಿಗಳ ಚಿತ್ರವನ್ನು ಕೊಡಲಾಗಿದೆ. ಈ ಎಲ್ಲ ಚಿತ್ರಗಳು ಪೇಜ್ ನಂಬರ್ ಹದಿಮೂರರ ಮೇಲೆ ಹುಲಿ ಇದೆ, ಮಂಗ ಇದೆ, ಕತ್ತೆ, ಪಕ್ಷಿ, ಮೊಸಳೆ ಅಂತಕ್ಕಂಥ ಭಾಗ, ಕಾಡು ಎಮ್ಮೆ, ಇಂಥ ಎಲ್ಲ ಚಿತ್ರಗಳಾದ ನಂತರ ಇಲ್ಲಿ ನೋಡ್ರಿ, ಹುಲಿ ಐತಿ, ಪಕ್ಷಿ, ಅದು ಒತ್ತಿಕಾಟ, ಪಾತರಗಿತ್ತೆ, ಈ ಎಲ್ಲ ಚಿತ್ರಗಳ ಬಗ್ಗೆ ಅಭ್ಯಾಸವನ್ನು ನಾವು ನೋಡಿರಿದ್ದೆ. ಅಂದ್ರೇನು, ಇದರಲ್ಲಿ ಕೆಲವು ಈ ಚಿತ್ರದಲ್ಲಿ ಕೆಲವು ಏನಪ್ಪ ಅಂದ್ರೆ ಮರಿಗಳಿಗೆ ಜನ್ಮ ಕೊಡ್ತಿರ್ತವೆ, ಕೆಲವು ಮೊಟ್ಟೆಗಳಿಟ್ಟು ಆ ಮೊಟ್ಟೆಗಳು ಒಡೆದು ಮರಿಗಳಾಗಿ ತಯಾರಾಗುತ್ತವೆ ಅಂತಕ್ಕಂಥ ಭಾಗವನ್ನು ನಾವಿಲ್ಲಿ ನೋಡಿದ್ದೇವೆ. ಮುಂದಿನ ಭಾಗದಲ್ಲಿ ಪೇಜ್ ನಂಬರ್ ಹದಿನಾಲ್ಕರ ಮೇಲೆ ಈ ಪಾಠದ ಸ್ವಾಧ್ಯಾಯವನ್ನು ನೋಡುವರಿದ್ದೇವೆ. ಇವತ್ತಿನ ಈ ವಿಡಿಯೋಕ್ಕೆ ಇಲ್ಲಿ ವಿರಾಮ ಕೊಡೋಣ. ಧನ್ಯವಾದಗಳು.